ಇಷ್ಟು ಹೊತ್ತಾದ್ರೂ ಯಾಕೆ ಬರವಲ್ದು ನಮ್ಮದು ಗಿರಾಕಿ? ಇದು ಎಲ್ಲಿ ಹೋಗಿರ್ಬೇಕತ್ತೀನಿ ಯಾರಿಗ್ ಗೊತ್ತು. ಒಂದ ಆವಾಜಿ ನೋಡಿ ಸಡ್ಲ ಆಗ್ಬಿಟ್ಟನ.
ಆರಿಂಚ ನನ್ನ ಬೋರ ಒಗಿತದ ಪುಲ್ಲ ನಿನ್ನ ಎಷ್ಟು ಬೇಕಾ ಅಷ್ಟು ನಿನ್ನ ತುಂಬುಕೋರ, ಎಷ್ಟು ಬೇಕಾ ಅಷ್ಟು ನಿನ್ನ ತುಂಬುಕೋರ. ಆರಿಂಚ ನನ್ನ ಬೋರ ಒಗಿತದ ಪುಲ್ಲ ನೀರ ಎಷ್ಟು ಬೇಕಾ ಅಷ್ಟು ನಿನ್ನ ತುಂಬುಕೋರ, ಎಷ್ಟು ಬೇಕಾ ಅಷ್ಟು ನಿನ್ನ ತುಂಬುಕೋರ.
ಹಾ, ಮಾತಾಡ ಮಾತಾಡ ಮುಂದೆ ನೀನು ಹತ್ತು ನೆತ್ತಿ ಮೇಲೆ ಬಂದತಿ ನಿನ್ನ.
ಏನ್ ತಡಿ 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 ತಡಿ, ಅವಸರ ಮಾಡ್ಬೇಡ.
ಹಾ ಹಾ, ಫುಲ್ ಅವಸರ ಐತಿ ನನಗೆ.
ಅವಸರ ನನಗೂ ನಿದ್ದೆ ಬಂದೈತಿ, ಅದ್ರ ಏನ್ ಮಾಡುದು, ಈಗೇ ಮಕ್ಕಳಾಗತ್ತದ.
ಯಾವಾಗ ಹೋಗಿ ಮಕ್ಕೊಂದಿನ ಅನ್ನಕತ್ತೀನಿ. ಹಾ,
ಯಾಕೆ ಸಿಂಗಾರಿ ಹೋಗ್ ಬರೋ ಗಂಡಸರಿಗೆ ದಾರಿ ಕಟ್ಟಿ ಬಸವಣ್ಣ ಗುಳಿಗತೆ ನಿಂತಿಯಲ್ಲ, ಯಾಕ? ಯಾರ ದಾರಿ ಕಾಯಕತ್ತಿ?
ನಿನ್ನ ದಾರಿನ ಕಾಯಕತ್ತನು ನನ್ನ ಮೈಸೂರ್ದ ಹುಲಿ.
ಹೌದಾ ಹುಲಿ? ಎಲ್ಲೈತ ಅದು ಹುಲಿ?
ಇಲ್ಲ ಇಲ್ಲ ಚಡ್ಡಿ. ನಿನ್ನ ದಾರಿನ ಕಾಯಕತ್ತನು ನನ್ನ ಮೈಸೂರು ಹುಲಿ.
ಹೌದಾ ಹುಲಿ? ಎಲ್ಲೈತ ಅದು ಹುಲಿ?
ಮತ್ ಮೈಸೂರು ಹುಲಿ ಅಂದ್ರೆ ಎಲ್ಲ ತತ್ ಕೇಳತ್ ನೋಡು.
ನನಗ ನಿಮ್ ಮಾವ ಅನ್ಬೇಕು ನೀ.
ನೀನೇನು ನನ್ನ ಮಾಮ.
ಮಾವ ಅಂದೆಲ್ಲ ಅಷ್ಟ ಸಾಕ್ ಸಿಂಗಾರಿ.
ಹಾ,
ನನ್ನ ಗಾಡಿ ಮುಂದಿನ ಈ ಸೀಸನ್ ಮಠ ಹಂಗ ಜಗತ್ತದ.
ಏಯ್ ಸಾಕ್ ಮುಗಿಸ ನಿನ್ನ ಹಾಳ ಪುರಾಣ. ಮತ್ತ ನಾ ಒಂದು ನಿರ್ಧಾರಕ್ಕೆ ಬಂದೀನಿ, ನಿನ್ನ ಮದುವೆ ಆಗ್ಬೇಕಂತ ಮಾಡಿ ನೋಡಿ ಹೆಂಗ್ ಮಾಡವ.
ಅಂತೂ ನಾ ಸಾಧು ವೇಷ ಹಾಕಿದ್ದೆಲ್ಲ ಕೆಲಸ ಮಾಡ್ದಂಗ ಕಾಣ್ತತಿ. ಆ ಸಿಂಗಾರಿ,
ಹಾ ಹಾ,
ನೀ ಮದ್ವಿ ಮಾಡ್ಕೊಳ್ಕಂಡ ಯಾರ ನನಗಟ್ ತಿಳಿಸಿ ಹೇಳ.
ಮತ್ತ ಮತ್ತ ನಾನು ನಾನು
ಆ ಮತ್ತ ಮತ್ತ ನಾನು ನಾನು ಅಂತ ಮೈ ಮುರ್ಕೊಂತ ನಿಂತೆ ಅಂದ್ರ ನಮ್ಗೆ ಹೆಂಗ್ ಗೊತ್ತಾಗ್ಬೇಕ? ಅಲ್ಲಿ ಮಕ್ಕೊಂದಿದ್ ಮಂದಿಗೆ ಗೊತ್ತಾಗೋಂಗ್ ಹೇಳಟ.
ನಾನು ನಿನ್ನ ಲಗ್ನ ಆಗ್ಬೇಕಂತ ಮಾಡೀನಿ ಅಂದ್ರ ಮದ್ವೆ ಆಗ್ಬೇಕಂತ ಮಾಡೀನಿ.
ಅಂತೂ ಆ ದೇವ್ರ ಈ ಸಿಂಗಾರಿನ ಈ ಶಿವ ನನಗೆ ಬರ್ದಾನಂತ ಕಾಣ್ತತಿ. ಆದ್ರ ನಿಮ್ಮಪ್ಪ ತಿತ್ರಿ ಛತ್ರಿ ಚೆನ್ನಪ್ಪ ಒಪ್ಲಿಕ್ಕಂದ್ರ ಏನ್ ಮಾಡೋದು ಹೇಳ?
ನೀ ಒಟ್ಟ ಟೆನ್ಷನ್ ತಗೋಬೇಡ. ಒಮ್ಮೆ ಗಟ್ಟಿ ಮನಸ್ಸು ಮಾಡಿ ಹ್ಞೂ ಅನ್ನು, ನಮ್ಮಪ್ಪನ ಹ್ಞೂ ಅನ್ಸೋ ಜವಾಬ್ದಾರಿ ನಂದು.
ಹೌದಾ? ಈ ಮಾತು ಕರೇನಾ?
ನಿನ್ನ ಲವ್ವರ ಮೇಲೆ ಆಗಳ ಏನು ತಿಂಡಿಲೆ ಮಾತಾಡಿದಿಲ್ಲ, ಅಕ್ಕಿ ಮ್ಯಾಲ ಆಣಿ ನೋಡು. ಹಾ, ನಿನ್ನ ಮ್ಯಾಲ ಆಣಿ, ಇದು ಮಾತು ಸತ್ಯ. ನಾ ಸುಳ್ಳು ಹೇಳ್ತೀನಿ ನಾ ಕುರ್ಸಾಲೆ.
ಹಾಗಾದ್ರೆ ಹೋಗಿ ಒಂದ್ ಸಿಂಗಾರಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳು, ಏನ ಚಂದ ನರತವ ಕೂದಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ.
ನಾವ್ ಆಟಿಕ ಹಚ್ಚಲ್ಲಪ್ಪ.
ಯಾವ್ದಷ್ಟು ಮತ್ತೆ?
ಸನ್ ಸಿಲ್ಕ್ ಹಚ್ತೀನ.
ಯಾವ್ದು ನನ್ನ?
ಡವ್ ಹಚ್ಕೋ, ಡವ್ ಸೂಪರ್ ಇರ್ತೈತಿ.
ಡವ್ ಅವೆಲ್ಲ ನಿಮಗ ಹುಡುಗಿಯರು ಬಿದ್ರಲ್ಲ, ಡವ್ ಹಚ್ಕೋರ್ ನೀವು.
ಡವ್ ಹಚ್ಕೊಂಡೆ ಒಂದಿಟ್ಟು.
ನಾವು ಸನ್ ಸಿಲ್ಕ್ ಹಚ್ತೀವಿ.
ಹಚ್ಕೊ ನಿಂಗ್ ಗಾವು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಎಲ್ಲ ಚಂದ ನರತವ ಕೂದಲ. ಲಾಬರ ತೋಲಂತ ತೆರೆದಿಟ್ಟಿರುತ್ತ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಎಲ್ಲ ಚಂದ ನಾರತವ ಕೂದಲ, ಏನ ಚಂದ ನಾರ್ತವ ಕೂದಲ. ನಡೆದಕ್ಕೆ ಸಲ್ಲಂಗೆ ಲವ್ ಮನಸ್ಸಕ್ಕೆ ತಾಳ ಏ ತೋರಿ, ಹೊಚ್ಚಿ ಇಟ್ಟುಕೊಂಡ ಗೆಜ್ಜಿ ಇಡದ ನೆಲ ಅನ್ನುವಂಗ ಸಾರಿ. ಬಡಿವರ ಮಾಡತಳ ಬರಬೇರು ಗುಣದಾಗ ಅಪ್ಪಟ್ಟ ಬಂಗಾರರಿ, ಬಂಗಾರವರ ನನ್ನ ಸಿಂಗಾರಕೇನ ಕಡಿಮೆ ಎಲ್ಲ ನಂಗ ಬೆಳೆದಳರಿ. ದಪ್ಪ ನೋಡಿರ ಇಲ್ಲದಪ್ಪ ನೋಡಿರ ಮುಂತಡವಂಗ ಆಗತಕ್ಕೆ ಬಂಗಾರ ಹೆಂಗ ಮಾಡಲಿ? ನಿಲದಪ್ಪ ನೋಡಿರ ಮುಂದಡವಂಗ ಆಗತಕ್ಕೆ ಬಂಗಾರ ಹೆಂಗ ಮಾಡಲಿ? ಲಾ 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 ಲಾ.